Welcome to Radha channel. ನೋಡಿ ಫ್ರೆಂಡ್ಸ್, ನನ್ನ ಸೋಪಿಗೆಲ್ಲ ಒಳ್ಳೆ ಡಿಮ್ಯಾಂಡ್ ಬರ್ತಾ ಉಂಟು ಈಗ. ಹಾಗಾಗಿ ನಾನು ಅಲೋವೆರಾ ಸೋಪಿಗೆ ಸಹ ಸ್ವಲ್ಪ ಖಾಲಿ ಆಯ್ತು ಫ್ರೆಂಡ್ಸ್. ಅಲೋವೆರಾ ಸೋಪ್ ಮಾಡೋಕೆ ಹೊರಟಿದೆ. ನೋಡಿ ಫ್ರೆಂಡ್ಸ್, ನಾನು ಎಳ್ಳು ನೋಡಿದ್ದು ಕಲರ್ ನೋಡಿ ಹೇಗಿತ್ತು ಹೇಳಿ. ನಾನು ಡೈರೆಕ್ಟ್ ರೈತರಿಂದವೇ ಬೆಳೆಯುವ ರೈತರ ಬೆಳೀತಾರಲ್ಲ ಅವ್ರ ಹತ್ರದಿಂದ ತರಿಸ್ಕೊಂಡಿದ್ದೆ ಫ್ರೆಂಡ್ಸ್. ಯಾರ್ದೋ ಒಬ್ರದ್ದು ನಂಗೆ ಪರಿಚಯ ಆಗಿದೆ, ಹಾಗೆ ಅವ್ರ ಹತ್ರ ತರಿಸ್ಕೊಂಡದ್ದು. ನೋಡಿ ಕಲರ್ ನೋಡಿ, ನಮ್ಮ ಪ್ಯಾಕೆಟಾರೆ ಒಳ್ಳೆ ಬಿಳಿ ಇರುತ್ತಲ್ಲ. ಇದು ನೋಡಿ ಅರಿಶಿನ. ಮತ್ತೆಂತಲ್ಲ ಫ್ರೆಂಡ್ಸ್, ಎಣ್ಣೆ ಬರೋದೆಲ್ಲ ನೋಡಿ ಇಲ್ಲಿ ಮೆಷಿನ್ಗೆ ಹಾಕಿದೆ ನೋಡಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಬರೋದೆಲ್ಲ ಅಷ್ಟೇ ನಮಗೆ. ಏನು ನಾವು ಪ್ಯಾಕೆಟ್ ತಗೊಂಡ್ರು ಎಷ್ಟು ಎಣ್ಣೆ ಬರುತ್ತೋ ಅಷ್ಟೇ ಎಣ್ಣೆ ಬರೋದು. ನೋಡಿ, ಪ್ಯಾಕೆಟಲ್ಲಿ ತಕೊಂಬ್ಕಿಂತ ಇದಕ್ಕೆ ನಂಗೆ ಸ್ವಲ್ಪ ರೇಟ್ ಕಡಿಮೆ ಕಡಿಮೆ ಸಿಕ್ಕಿದ್ರಿಂದ ನನ್ನ soap hundred gram soap hundred rupees ಇತ್ತಲ್ಲ, ಈಗ ನಾನು ನೈಂಟಿ ರುಪೀಸ್ ಮಾಡೋಕೆ ಹೊರಟಿದೆ ಫ್ರೆಂಡ್ಸ್. ಮತ್ತು ಟೈಮ್ ಎಲ್ಲ ಅಷ್ಟೇ ಬೇಕು. ನೋಡಿ, ಒಂಬತ್ತು ಗಂಟೆ ಶುರು ಮಾಡಿದ್ರೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಯ್ತು ಫ್ರೆಂಡ್ಸ್. ನಾವು ಎರಡು ಕೆ ಜಿ ಎಣ್ಣೆ ತೆಗಿಲಿಕ್ಕೆ ಒಂದು ಎರಡು ಗಂಟೆ ಬೇಕು. ಅದನ್ನು ಬಿಸಿ ಮಾಡಬೇಕು, ಸರಿ ಬಿಸಿ ಮಾಡಿ ಬಿಸಿ ಬಿಸಿ ಮಾಡಿಯೇ ಹಾಕಬೇಕು ಫ್ರೆಂಡ್ಸ್. ಹಾಗೆ ಸುಮ್ಮನೆ ನಾವು ಅಂಗಡಿಯಿಂದ ತಂದದ್ದು ಹಾಕಿದ್ರೆ ಎಣ್ಣೆ ಬರೋದಿಲ್ಲ. ಸರಿ ಬಿಸಿ ಮಾಡಿಕೊಂಡು ಆಮೇಲೆ ಅದಕ್ಕೆ ಹಾಕಬೇಕು. ಹಾಗೆ ನೋಡಿ ಸಾಸಿವೆ ಸಹ ಹಾಗೆ ನಾನು ಅವ್ರ ಹತ್ರವೇ ತಗೊಂಡದ್ದು, ಬೆಳೆಯೋರ ಹತ್ರವೇ ತಗೊಂಡದ್ದು. ಅದು ಸಹ ಹಾಗೆ ಎಣ್ಣೆ ಬರೋದು ಅಷ್ಟೇ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಕಡಿಮೆಗೆ ಸಿಕ್ಕುತ್ತೆ ಹೇಳಿ ನಾನು ಸೋಪಿಗೆ ಈಗ ಹಂಡ್ರೆಡ್ ರುಪೀಸ್ ಇದ್ದದ್ದು ನೈಂಟಿ ರುಪೀಸ್ ಮಾಡಿದೆ friends. Hundred gram soap ninety rupees ಅಂತೂ ಪ್ಯೂರ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಫ್ರೆಂಡ್ಸ್. ನಮಗೆ ನಮ್ಮ ಸ್ಕಿನ್ನಿಗೂ ಒಳ್ಳೆಯದು, ಮತ್ತು ಪಿಗ್ಮೆಂಟೇಷನ್ ಇದ್ದರೆ ಲೈಟ್ ಆಗುತ್ತೆ ಫ್ರೆಂಡ್ಸ್, ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಆಗುತ್ತೆ. ಅದರ ಮಟ್ಟಿಗೆ ಡೌಟೇ ಇಲ್ಲ ಫ್ರೆಂಡ್ಸ್, ಅಷ್ಟು ಪ್ಯೂರ್ ಸೋಪ್ ಹಾಕಿದ್ರಿಂದ. ಈಗ ನಾವು ಆನ್ಲೈನಲ್ಲೆಲ್ಲ ನೋಡ್ತೇನೆ, ಒಂದೊಂದು ಸೋಪ್ಗೆ ಒಂದು ರೇಟ್ ಕಂಡ್ರೆ ಜೀವ ಹಾರುತ್ತೆ ಫ್ರೆಂಡ್ಸ್. ಅದು ಯಾರು ಇದು ನಾನು ಕಾ ಮಾಡಿ ತೋರಿಸಿ ನಿಮ್ಮ ಎದುರೇ ಮಾಡಿ ತೋರಿಸ್ತಾ ಇದ್ನಲ್ಲ, ಹಾಗಾಗಿ hundred percent natural soap ninety ರುಪೀಸ್ಗೆ ನಾನೀಗ ಕೊಡಕ್ಕೆ ಹೊರಟಿದ್ದೆ ಫ್ರೆಂಡ್ಸ್. ಯಾಕಂದರೆ ಇದೆಲ್ಲ ಹೋಲ್ಸೇಲಲ್ಲಿ ತಗೊಂಬಕಾಯಿ ನಂಗೆ ಸ್ವಲ್ಪ ಕಡಿಮೆ ಬಿತ್ತು. ಮತ್ತು ಕೆಲಸ ಎಲ್ಲ ಅಷ್ಟೇ ಫ್ರೆಂಡ್ಸ್. ಒಂದು ಎರಡು ಕೆ ಜಿ ಎಣ್ಣೆ ಮಾಡೋಕ್ಕೆ ನಮಗೆ ಹತ್ರ ಹತ್ರ ಎರಡು ಗಂಟೆ ಬೇಕು. ನಮ್ಮ ಎರಡು ಗಂಟೆ ಟೈಮಲ್ಲಿ ಕೂತ್ಕೊಂಡೆ ನಮ್ಮ ಟೈಮ್ ವೇಸ್ಟ್ ಆಯ್ತು ಫ್ರೆಂಡ್ಸ್. ಹಾಗೆ ಅದನ್ನೀಗ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಎಣ್ಣೆ ಒಂದು ಬರೀ ಎಳ್ಳೆಣ್ಣೆ ತೆಗಿತಾ ಇದ್ದೆ ನೋಡಿ, ಅಲೋವೆರಾ ಎಲ್ಲ ತಕ್ಕಂತ ಇದ್ದೆ ನಾನು. ಕ್ಯಾಂಪ್ಕೋದವ್ರದ್ದು ಎಣ್ಣೆ, ತೆಂಗಿನೆಣ್ಣೆ ನೋಡಿ ಫ್ರೆಂಡ್ಸ್, ಎಳ್ಳೆಣ್ಣೆ ತಕೊಂಡು ತೆಗೆದಿಟ್ಕೊಂಡಿದ್ದೆ, ತೆಗಿತಾ ಇದ್ದೆ ಎಣ್ಣೆ ಸಹ. ನೋಡಿ, ಸಾಸಿವೆ ಎಣ್ಣೆ ಸಹ ತಕೊಂಡಿದ್ದೆ. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಎಷ್ಟು ನಮ್ದು ಅಂಗ್ ಅಂಗಡಿಯಲ್ಲಿ ತಗೊಂಡ ಸಾಸಿವೆ ಎಣ್ಣೆ ಒಂಥರ ವಾಸನೆ. ಇದು ನಾವು ಡೈರೆಕ್ಟ್ ಅಡುಗೆ ಸಹ ಮಾಡ್ಲಕ್ಕೆ ಫ್ರೆಂಡ್ಸ್, ಅಷ್ಟು ಪರಿಮಳ ಇತ್ತು ಇದು. ಹಾಗೆ ಸಾಸಿವೆ ಸಹ ತಂದ್ಕೊಂಡು ಅದರದ್ದು ಎಣ್ಣೆ ಮಾಡ್ತಾ ಇದ್ದೆ. ಈಗ ಅಲೋವೆರಾ ಸೋಪ್ ಮಾಡಿ ಸೋಪ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಡಿಸ್ಟಿಲ್ ವಾಟರ್ಗೆ ಹಾಕೊಂಬ ಇದನ್ನು, ಅಲೋವೆರಾ ಜೆಲ್ಲನ್ನು ಫ್ರಿಜ್ ಒಳಗೆ ಇಟ್ಟದನ್ನು ಸರಿ ಕರಗುವಷ್ಟು ಮಚ್ಕೊಳಕ್ಕೆ ಇದನ್ನು. ನೋಡಿ ಫ್ರೆಂಡ್ಸ್, ಅಲೋವೆರಾ ಅಂದ ಕೂಡಲೇ ಗ್ರೀನ್ ಕಲರ್ ಬರುವುದೇ ಇಲ್ಲ ಫ್ರೆಂಡ್ಸ್. ನಾವು ಬರೀ ಜೆಲ್ ಹಾಕುದಲ್ಲ, ಅದರೊಳಗಿನ ಜೆಲ್ ಮಾತ್ರ ಹಾಕುದಲ್ಲ. ಸೋಪ್ ಕಲರ್ ಸ್ವಲ್ಪ ವೈಟೇ ಇರುತ್ತೆ, ಕಲರ್ ಹಾಕ್ತಾರೆ, ಹಾಗಾಗಿ ಅದು ಗ್ರೀನ್ ಕಲರ್ ಬರುದಷ್ಟೇ. ನಾವು ಒಳಗಿನ ಜೆಲ್ ಮಾತ್ರ ಹಾಕುವಾಗ ವೈಟ್ ಇರುತ್ತಲ್ಲ, ಸೋಪ್ ವೈಟೇ ಇರುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ರೂಮ್ ಟೆಂಪ್ರೇಚರ್ ಬಂದ ಮೇಲೆ ಆಯಿಲ್ಸ್ಗಳೆಲ್ಲ ಮಿಕ್ಸ್ ಮಾಡುವ ಇದಕ್ಕೆ. ನಾನು ಮಾಡೋ ಸೋಪಿಗೆ ಎರಡು ಸಾವಿರದ ನೂರ ಮೂವತ್ತೊಂದು ಅಂದರೆ ಎರಡು ಕೆ ಜಿ ಎಣ್ಣೆ ಬೇಕು. ಪ್ಯೂರ್ ತೆಂಗಿನೆಣ್ಣೆ ಸಹ ಹಾಕಂತ ಇದ್ದೆ ಫ್ರೆಂಡ್ಸ್. ಎಳ್ಳೆಣ್ಣೆ ಸ್ವಲ್ಪ ಹಾಕಂತ ಇದ್ದೆ. ಸಾಸಿವೆ ಎಣ್ಣೆ ಸಹ ಹಾಕಂತ ಇದ್ದೆ. ಫ್ರೆಂಡ್ಸ್, ಅಲೋವೆರಾ ಜೆಲ್ ಇದಕ್ಕೆ ಹಾಕೊಂಬ ನೋಡಿ, ಬ್ಲೆಂಡ್ ಮಾಡ್ಕೊಂಬ ಒಂದು ಹತ್ತು ನಿಮಿಷ. ಮೋಲ್ಡಿಗೆ ಹಾಕೊಂಬ. ಅಲೋವೆರಾ ಸೋಪ್ ರೆಡಿ ಆಗಿದೆ. ಇನ್ನು ಟ್ವೆಂಟಿ ಫೋರ್ ಅವರ್ಸ್ ನಂತರ ತೋರಿಸ್ತೇನೆ. ನನ್ನ ಸೋಪು ರೆಡಿ ಆಗಿದೆ. ಟ್ವೆಂಟಿ ಫೋರ್ ಅವರ್ಸ್ ಆಯ್ತಲ್ಲ, ಈಗ ತಕೊಂಬ ಇದನ್ನು ನೋಡಿ. ನೋಡಿ ಫ್ರೆಂಡ್ಸ್, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಅಂದರೆ ನಾನು ಹೇಳಿದೆ ಅಲ್ಲ, ಸಾಸಿವೆ ಎಣ್ಣೆ ಹಾಕಿ ಮತ್ತು ಎಳ್ಳೆಣ್ಣೆ ಹಾಕಿ ತೆಂಗಿನೆಣ್ಣೆ ಮೂರು ಎಣ್ಣೆ ಮಿಕ್ಸ್ ಮಾಡಿ ಸೋಪ್ ಮಾಡಿದೆ ಫ್ರೆಂಡ್ಸ್. ಹೈ ಕ್ಲಾಸ್ ಆಗಿದೆ. ಮತ್ತೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ಎಲ್ಲರಿಗೂ ಸ್ವಲ್ಪ ಸೋಪು ಹಂಡ್ರೆಡ್ ರುಪೀಸ್ ಆಯಿತು ಅಂದರೆ ಎಲ್ಲರೂ ತಗೊಳ್ತಾ ಇದ್ರು, ಸ್ವಲ್ಪ ಪಾಪದವ್ರು ಸಹ ತಗೊಳ್ಬೇಕು ಹೇಳಿ ನನಗೆ ಒಂದು ಆಸೆ ಫ್ರೆಂಡ್ಸ್. ಸೋಪು ಮುಟ್ಟಿ ಮುಟ್ಟಿ ನೋಡಿ ಲಾಯಕ್ಕಿತ್ತು, ಆದರೆ ರೇಟ್ ಜಾಸ್ತಿ ಆಯಿತು ಹೇಳ್ತಾ ಇದ್ರು. ಹಾಗೆ ಒಂದು ನನ್ನ ಕಿವಿಗೆಲ್ಲ ಬಿತ್ತು. ಅದಕ್ಕೆ ನಾನು ಎಂತ ಮಾಡಿದೆ ಅಂದರೆ ಫ್ರೆಂಡ್ಸ್, ನೋಡಿ ರೈ ರೈತರಿಂದ ಡೈರೆಕ್ಟ್ ಎಳ್ಳು ನಾನು ಹೋಲ್ಸೇಲಲ್ಲಿ ತಗೊಂಡಿದ್ದೆ ಫ್ರೆಂಡ್ಸ್. ಪ್ಯಾಕೆಟಲ್ಲಿ ನೋಡಿ, ಕಲರ್ಸ ನೋಡಿ, ರೈತರಿಂದ ಡೈರೆಕ್ಟ್ ತಗೊಂಡದು, ಹಾಗಾಗಿ ಕಲರ್ ಹೀಗೆ ಇತ್ತು. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಎಳ್ಳು ಸಹ ಫ್ರೆಂಡ್ಸ್. ಎಳ್ಳು ಮತ್ತು ಸಾಸಿವೆ ಎರಡು ಸಹ ಹಾಗೆ ನಾನು ರೈತರಿಂದವೇ ತಗೊಂಡದ್ದು. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಬಿತ್ತು. ಹಾಗಾಗಿ ನಾನು ಸೋಪು ಹಂಡ್ರೆಡ್ ರುಪೀಸ್ ಇದ್ದದ್ದು ನೈಂಟಿ ರುಪೀಸ್ ಮಾಡಿದೆ ಫ್ರೆಂಡ್ಸ್. ಎಲ್ಲರೂ ತಗೊಳ್ಬೇಕಲ್ಲ ಒಂದೇ ಆಸೆ ನನಗೆ, ಹಾಗೆ ನೈಂಟಿ ರುಪೀಸ್ ಮಾಡಿದೆ. ಮತ್ತು ನೋಡಿ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ಈಗ ಆನ್ಲೈನಲ್ಲಿ ಇಲ್ಲಿ ಪ್ಯೂರ್ ಆರ್ಗ್ಯಾನಿಕ್ ಸೋಪು ನೋ ರೇಟ್ ನೋಡಿ ನಿಮಗೆಲ್ಲ ಅಂದಾಜಿರ್ಬೋದು, ನೂರ ನೂರ ಹತ್ತು ನೂರ ಇಪ್ಪತ್ತರ ಮೇಲೆ ಇತ್ತು. ನಾನು ನೈಂಟಿ ರುಪೀಸ್ ಮಾಡಿದೆ ಫ್ರೆಂಡ್ಸ್, ಎಲ್ಲರೂ ತಗೊಳ್ಬೇಕೆಂಬ ಇದರಿಂದ. ಈಚೆ ಬಾಬಾ.
ನೋಡಿ ಫ್ರೆಂಡ್ಸ್, ನಾನಿದು ಅಲೋವೆರಾ ಸೋಪ್ ಮಾಡಿದ್ದು. ಒಬ್ರಿಗೆ ನಾನು ಅಲೋವೆರಾ ಸೋಪ್ ಸೋಪ್ ಕೊಡುವಾಗ ಅಲೋವೆರಾ ಸೋಪ್ ಗ್ರೀನ್ ಇರಬೇಕಲ್ಲ ಅಂತೇಳಿ, ಗ್ರೀನ್ ಇರುವುದಿಲ್ಲ ಫ್ರೆಂಡ್ಸ್. ಒಳಗಿನ ಪಲ್ಪ್ ತೆಗೆದು ನಾವು ಸೋಪ್ ಮಾಡ್ದಲ್ಲ, ಈ ಎಣ್ಣೆ ಮಿಕ್ಸ್ ಆದ್ರಿಂದ ನೋಡಿ ಯೆಲ್ಲೋ ಕಲರ್, ಇದೇ ಕಲರ್ ಬರೋದು, ಗ್ರೀನ್ ಬರೋದೇ ಇಲ್ಲ. ಗ್ರೀನ್ ಬರ್ಕಾರೆ ನೋಡಿ ಅದಕ್ಕೆಲ್ಲ ಕೆಮಿಕಲ್ಲೇ ಮತ್ತೆ ಮಿಕ್ಸಿಂಗ್. ನಾವು ಆರ್ಗ್ಯಾನಿಕ್ ಪ್ಯೂರ್ ಆರ್ಗ್ಯಾನಿಕ್ ಸೋಪ್ ತಗೊಂಡ್ರು ಸಹ ಗ್ರೀನ್ ಕಲರ್ ಬರ್ತಾರೆ, ಅವ್ರು ಕಲರ್ ಹಾಕ್ತಾರೆ ಫ್ರೆಂಡ್ಸ್. ಇದು ನೋಡಿ, ಇದೇ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಕಲರ್ ಇದೇ ಬರೋದು. ನಾನು ಅಲೋವೆರಾ ಫುಲ್ ಸಿಪ್ಪೆ ಸಮೇತ ಸೋ ಸೋಪ್ ಮಿಕ್ಸಿಗೆ ಅರ್ದು ಹೇಗಾಯ್ತು ಕಾಣ್ತೆ ಫ್ರೆಂಡ್ಸ್ ಒಂದ್ಸಲ. ಸಿಪ್ಪೆ ಸಹ ನಮಗೆ ತುಂಬ ಒಳ್ಳೇದಲ್ಲ, ಸಿಪ್ಪೆಯಲ್ಲಿ ಸಹ ತುಂಬ ನ್ಯೂಟ್ರಿಯೆಂಟ್ಸ್ ಎಲ್ಲ ಇರ್ತದೆ. ಹಾಗೆ ಸಿಪ್ಪೆ ಸಮೇತ ಮಿಕ್ಸಿಗೆ ಹಾಕಿ ಮಾಡಿದ್ರೆ ಹೇಗಾಗ್ತೇಳಿ ಒಂದು ಐಡಿಯಾ ಇತ್ತು ನನಗೆ. ಆವಾಗ ಫುಲ್ ಗ್ರೀನೇ ಬರುತ್ತೆ ಫ್ರೆಂಡ್ಸ್. ಅದನ್ನು ಸಹ ಮಾಡಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿದೆ. ಕಾಮೆಂಟಲ್ಲಿ ಒಬ್ಬರು ಇಷ್ಟಪಟ್ಟು ನಾನು ಹೆನ್ನ ಪ್ಲಸ್ ಇಂಡಿಗೋ ತಕೊಂಡೆ, ನಂಗೆ ಚೂರು ಹಿಡಿಲಿಲ್ಲ ಬೇಜಾರು ಅಂತೇಳಿ ಒಂದು ಕಾಮೆಂಟ್ ಇತ್ತು ಫ್ರೆಂಡ್ಸ್. ಖಂಡಿತ ಅದು ಡೈ ಅಂಗಡಿಯಿಂದ ಕೆಮಿಕಲ್ ಡೈ ಯೂಸ್ ಮಾಡಿದ್ರೆ ಮಾತ್ರ ಕಪ್ಪು ಕ ಹಿಡಿಯೋದಿಲ್ಲ ಫ್ರೆಂಡ್ಸ್. ಮತ್ತು ಇಲ್ಲದಿದ್ದರೆ ಡೈ ಯೂಸ್ ಮಾಡ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಅದರ ಮಟ್ಟಿಗೆ ಅನುಮಾನವೇ ಇಲ್ಲ. ಕಾಮೆಂಟಲ್ಲಿ ಬರೆದ್ರು ನನಗೇನು ಬೇಜಾರಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾವೆಲ್ಲ ಟ್ರೈ ಮಾಡಿ ಆಯಿತು, ಎಷ್ಟು ಜನರಿಗೆ ಇಷ್ಟ ಆಗ್ತಾ ಇತ್ತು. ಆದ್ದರಿಂದ ನೀವು ಒಂದು ವೇಳೆ ಹಿಡಿದಿದ್ರೆ ಪುನಃ ಪುನಃ ಹಾಕ್ಬೇಕು ಫ್ರೆಂಡ್ಸ್, ಆವಾಗ ಹಿಡಿತದೆ ಖಂಡಿತ. ಆಯಿತಾ? ಕಾಮೆಂಟಲ್ಲಿ ಯಾವಾಗ ಬರ್ತಾ ಇರುತ್ತೋ ಕಷ್ಟಪಟ್ಟು ಹಾಕೊಂಡೆ ಚೂರು ಹಿಡಿಲಿಲ್ಲ ಬೇಜಾರು ಅಂತೇಳಿ. ಬೇಜಾರಾಗ್ಲಿಕ್ಕೆ ಕಾರಣ ಅದೇ, ನೀವು ಅಂಗಡಿ ಡೈ ಯೂಸ್ ಮಾಡಿದ್ರೆ ಖಂಡಿತ ನಂದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಹಿಡಿಯೋದೇ ಇಲ್ಲ. ನಿಧಾನಕ್ಕೆ ಮತ್ತೆ ಹಾಕ್ತಾ ಇದ್ರೆ ಹಿಡಿತದೆ ಫ್ರೆಂಡ್ಸ್. ನೀವು ಫ್ರೆಂಡ್ಸ್ ಹುಟ್ಟಿದ ಮಕ್ಕಳು ಸಹ ಹಾಕ್ಬೋದು ಈ ಸೋಪ್, ಅಷ್ಟು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಎಳ್ಳು ಸಾಸಿವೆ ಎಣ್ಣೆ ಹಾಕಿದ್ರಿಂದ ಹುಟ್ಟಿದ ಮಕ್ಕಳು ಸಹ ಹಾಕ್ಬೋದು ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.